ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷ ರಾಶಿ ಡಿಸೆಂಬರ್ ತಿಂಗಳ ಭವಿಷ್ಯ 2025. ನಿಮ್ಮ ಕಷ್ಟಗಳು ಮುಗಿದಿದೆ. ಈ ವರ್ಷದ ಕೊನೆಯಲ್ಲಿ ಅಗ್ನಿ ಪರೀಕ್ಷೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ಈ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಶೇಷವಾಗಿ ಈ ಒಂದು ತಿಂಗಳಿನಲ್ಲಿ ಶಿವನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಏನಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಬೇರೆಯವರ ಅನಿಸಿಕೆಗಳನ್ನು ಅರ್ಥ ಮಾಡಿಕೊಂಡು ನಡೆದರೆ ಎಲ್ಲವನ್ನು ಸಾಧಿಸಬಹುದು. ನೀವು ಅಂದುಕೊಂಡಂತಹ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ, ಉದ್ಯಮ ಎಲ್ಲವೂ ಕೂಡ ನೆರವೇರುತ್ತೆ. ಆದರೆ ಇನ್ನೊಬ್ಬರ ಫೇಲ್ಯೂರ್ನ ನೀವು ಎಕ್ಸಾಂಪಲ್ ಆಗಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ಅವ್ರು ಏನ್ ಫೇಲ್ಯೂರ್ ಅನ್ನ ಕಂಡಿದಾರಲ್ಲ ಅದರ ಬಗ್ಗೆ ನೀವು ರಿಸರ್ಚ್ಗಳನ್ನ ಮಾಡಿಕೊಂಡು ನಿಮ್ಮ ಕೆಲಸವನ್ನ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಲಾಭವಿದೆ. ಆ ರೀತಿಯಾದಂತಹ ಗುಣಲಕ್ಷಣ ನಿಮಗೆ ಬರುವಂತಹ ಸಾಧ್ಯತೆ ಇದೆ. ಅದೇ ತತ್ವವನ್ನ ಆಧಾರವಾಗಿ ಇಟ್ಟುಕೊಂಡು ನೀವು ಮಾಡ್ತಾ ಹೋದ್ರೆ ನಿಮ್ಮ ಕೆಲಸದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಸಾಧಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವಿಶೇಷವಾಗಿ ನೋಡಿ, ಉದ್ಯೋಗದಲ್ಲಿ ಹಿರಿಯ ಅಧಿಕಾರಿಗಳು ಧೈರ್ಯವನ್ನ ತರುತ್ತಾರೆ ಮತ್ತು ಬಹಳಷ್ಟು ಅಗ್ನಿ ಪರೀಕ್ಷೆಗಳು ಕೂಡ ನಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಮಾಡಿದಂತಹ ತಪ್ಪನ್ನ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮನ್ನ ಕಾಪಾಡ್ತಾರೆ, ಅದನ್ನ ಮುಚ್ಚಿಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಮತ್ತು ಬಹಳಷ್ಟು ಧೈರ್ಯವನ್ನ ತುಂಬುವಂತಹ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮ ಮೇಲೆ ಅಪವಾದವನ್ನು ಮಾಡಿ ಒಂದು ಅಗ್ನಿ ಪರೀಕ್ಷೆಯನ್ನು ನೋಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಒಂದು ಸಲ ಇವನಿಗೆ ಏನಾದ್ರೂ ಒಂದು ತೊಂದರೆ ಕೊಟ್ಟು ಇವನನ್ನ ಬಹಳಷ್ಟು ಮೆಂಟಲಿ ಮತ್ತು ಅವನ್ನ ಬಹಳಷ್ಟು ವೀಕ್ ಮಾಡಬೇಕು ಅಂತ ಬಹಳಷ್ಟು ನಿಮ್ಮ ಕೆಲಸದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮನ್ನ ಮೆಂಟಲ್ ಸ್ಟೇಬಲ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದರೆ ಅದಕ್ಕೆ ನೀವು ಟ್ರ್ಯಾಪ್ ಆಗ್ಲಿಕ್ಕೆ ಹೋಗ್ಬೇಡಿ. ಅಥವಾ ಯಾವ್ದಾದ್ರೂ ಒಂದು ಏನಾದ್ರೂ ಒಂದು ಯಾರಾದ್ರೂ ಒಂದು ಮೂಲದಿಂದ, ಒಂದು ಹೆಣ್ಣಿನ ಮೂಲದಿಂದನೋ ಅಥವಾ ಒಂದು ಪುರುಷರ ಮೂಲದಿಂದನೋ ಏನಾದ್ರೂ ಒಂದು ವಿಚಾರವನ್ನು ತಂದು ನಿಮಗೆ ನಿಮ್ಮ ಮೆಂಟಲ್ಲಿ, ನಿಮ್ಮ ಫಿಸಿಕಲ್ಲಿ ನಿಮ್ಮನ್ನ ಡೌನ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನೀವು ಜಾಗೃತರಾಗಿರ್ಬೇಕು ಈ ಒಂದು ಉದ್ಯೋಗ ಕ್ಷೇತ್ರದಲ್ಲಿ. ಇನ್ನು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ, ಆದರೆ ತೊಂದರೆ ಇಲ್ಲ. ಅಗ್ನಿ ಪರೀಕ್ಷೆಯನ್ನ ಮಾಡಲಿಕ್ಕೆ ಬರ್ತಾರೆ, ಅವರಿಂದ ಎಚ್ಚರಿಕೆಯಿಂದ ಇರಿ. ನಿಮ್ಮ ಸುತ್ತಲೂ ಇರತಕ್ಕಂತಹ ಕೆಲಸ ಸ್ಥಾನದಲ್ಲಿ ಸ್ವಲ್ಪ ಜಾಗೃತರಾಗಿ ಇರೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ, ನಿಮ್ಮ ಹಣಕಾಸಿನಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಗತಿಯಲ್ಲಿ ಇರುತ್ತದೆ. ಯಾಕೆಂದ್ರೆ ನಿಮ್ಮ ಕೆಲಸವನ್ನ ಕಿತ್ಕೊಳ್ಳಿಕ್ಕಾಗಲ್ಲ ಅಥವಾ ನಿಮ್ಮ ಹತ್ರ ಹಣವನ್ನ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ ಮತ್ತು ನಿಮ್ಮ ವಿದ್ಯೆಯನ್ನು ಕೂಡ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಹಿರಿಯ ಅಧಿಕಾರಿಗಳು ಬಹಳಷ್ಟು ಧೈರ್ಯವನ್ನು ತುಂಬ್ತಾರೆ ಅಂತ ಇರೋದ್ರಿಂದ ನಿಮಗೆ ಈ ಒಂದು ತಿಂಗಳಿನಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿಗೆ ಮಾರ್ಜಿನ್ ಸಿಗುವಂತಹ ಸಾಧ್ಯತೆ ಇದೆ. ಅಂದರೆ ಆದಷ್ಟು ಸ್ವಲ್ಪ ಬೋನಸ್ಸುಗಳು ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸಾಲದಿಂದ ಸ್ವಲ್ಪ ಮುಕ್ತಿಯನ್ನು ಪಡೆಯುವಂತಹ ಒಂದು ಹೊಸ ಅವಕಾಶಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹಣಕಾಸಿನಲ್ಲಿ ಲಾಭವಿದೆ, ಅಧಿಕವಾದಂತಹ ಆದಾಯವು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ನಿಮ್ಮ ಕಠಿಣ ಪರಿಶ್ರಮದಿಂದಾಗಿ ನಿಮ್ಮ ಕಷ್ಟಗಳೆಲ್ಲ ಮುಗಿಯುತ್ತದೆ. ಅಂದರೆ ನೀವು ಬಹಳಷ್ಟು ಆ ಒಂದು ಉದ್ಯಮಕ್ಕೆ ಹಗಲು ಅನ್ನದೇ ರಾತ್ರಿ ಅನ್ನದೇ ಬಹಳಷ್ಟು ಸ್ಟ್ರೈನನ್ನು ಮಾಡಿ, ಬಹಳಷ್ಟು ಸ್ಟ್ರೆಸ್ಸನ್ನು ಮಾಡಿ, ಅದಕ್ಕೆ ಬಹಳಷ್ಟು ಸಮಯವನ್ನು ಕೊಟ್ಟು ಆ ಉದ್ಯಮವನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ನೀವು ಆ ಯೋಜನೆಯನ್ನು ಏನು ರೂಪಿಸ್ಕೊಂಡಿರ್ತೀರಲ್ಲ, ಆ ಯೋಜನೆಯು ಕೂಡ ನಿಮಗೆ ಯಶಸ್ಸಾಗುತ್ತದೆ. ಆ ಯಶಸ್ಸಿನಿಂದ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುತ್ತದೆ. ಅದರಲ್ಲಿ ವಿಶೇಷವಾಗಿ ಉದಾಹರಣೆಗೆ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವರಿಗೆ, ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ಈ ಹೈನುಗಾರಿಕೆಯನ್ನು ಮಾಡುವಂಥವ್ರಿಗಾಗಿರ್ಬೋದು, ಪಶು ಸಂಗೋಪನೆಯನ್ನು ಮಾಡುತ್ತಾ ಇರ್ತಕ್ಕಂಥವರಾಗಿರ್ಬೋದು, ಅಥವಾ ರೇಷ್ಮೆ ಬೆಳೆಗಾರರಾಗಿರ್ಬೋದು, ಅಥವಾ ಈ ವಿಶೇಷವಾಗಿ ಕೆಲವೊಂದು ಜವಳಿ ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂಥವರಾಗಿರ್ಬೋದು, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಈ ಒಂದು ರಾಜಕಾರಣದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಗೌರ್ಮೆಂಟ್ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅದರಿಂದ ಹಣವನ್ನು ಪೇಮೆಂಟ್ಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು. 3-4 ವರ್ಷಗಳಿಂದ ಸಾಕಷ್ಟು ಕಷ್ಟಗಳನ್ನು ಎದುರಿಸ್ಬಿಟ್ಟಿರ್ತೀರ, ಹಣನೇ ಬಂದಿರೋದಿಲ್ಲ, ವ್ಯಾಪಾರ ಮಾಡಿರ್ತೀರ, ಒಂದು ಹಣವನ್ನು ಹೂಡಿಕೆಯನ್ನು ಮಾಡಿಬಿಟ್ಟಿರ್ತೀರ, ಆ ಹಣ ಬರುವಂಥದ್ದಾಗಿರ್ಬೋದು. ಬಹಳಷ್ಟು ರೀತಿಯಾದಂತಹ ಕಠಿಣ ಪರಿಶ್ರಮದಿಂದ ಏನು 2-3 ವರ್ಷದಲ್ಲಿ ನೀವೇನು ಶ್ರಮವನ್ನು ಹಾಕಿರ್ತೀರಲ್ಲ, ಆ ಶ್ರಮಕ್ಕೆ ಒಂದು ಒಳ್ಳೆ ಫಲವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋಣ ಬನ್ನಿ ವೀಕ್ಷಕರೇ. ನೋಡಿ, ಕುಟುಂಬದಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆಗಳನ್ನು ಎದುರಿಸಬೇಕಾಗಬಹುದು, ಸ್ವಲ್ಪ ಜಾಗೃತರಾಗಿ ಇರಬೇಕು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರು ವ್ಯಕ್ತಿಯಲ್ಲಿ ಅಂದರೆ ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಮೂರನೇ ವ್ಯಕ್ತಿಗಳಿಗೆ ನಿಮ್ಮ ಕುಟುಂಬದ ವಿಷಯವನ್ನು ಹೇಳಲಿಕ್ಕೆ ಹೋಗಬೇಡಿ. ಅದು ಮುಂದೊಂದು ದಿವಸ ಲಾಂಗ್ ಟರ್ಮಲ್ಲಿ ನಿಮ್ಮ ಬಗ್ಗೆನೇ ಸ್ವಲ್ಪ ಅಪಹಾಸ್ಯವನ್ನು ಉಂಟು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಅದನ್ನು ನೋಡಿ ನಗುವಂತಹ ಜನಗಳು ಇರ್ತಾರೆ, ಅದರಿಂದ ನಿಮಗೆ ಸ್ವಲ್ಪ ತೊಂದರೆ ಆಗಬಹುದು. ಆದರೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಏನೋ ಒಂದು ತಪ್ಪುಗಳನ್ನು ಮಾಡಿರ್ತಾರೆ, ಆ ತಪ್ಪನ್ನು ನಿಮ್ಮ 3 ಅಥವಾ 4 ಜನ ಏನು ನೀವು ಇರ್ತೀರಲ್ಲ, ಗಂಡ ಹೆಂಡತಿ ಮಕ್ಕಳು, ಆಯಿತಾ, ನಿಮ್ಮ ಮನೆಯ ಒಳಗಡೆ ಇರಬೇಕು. ಮನೆಯಲ್ಲಿರ್ತಕ್ಕಂತಹ ವಿಷಯಗಳು ನಿಮ್ಮ ಸ್ನೇಹಿತರಿಗೆ ಹೇಳೋದಾಗಿರಲಿ ಅಥವಾ ನಿಮ್ಮ ಕುಟುಂಬದೊಂದಿಗೆ ಚರ್ಚೆಯನ್ನು ಮಾಡೋದಾಗಲಿ, ಅದನ್ನು ಮಾಡಿದ್ರೆ ಮುಂದೊಂದು ದಿವಸ ಅದು ನಿಮಗೆ ಕಂಟಕವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಕೌಟುಂಬಿಕ ಜೀವನದಲ್ಲಿ ಆದಷ್ಟು ಪ್ರೀತಿ ವಿಶ್ವಾಸದಿಂದ ಇರಲಿಕ್ಕೆ ಪ್ರಯತ್ನವನ್ನು ಪಡಿ. ಮತ್ತು ನಿಮ್ಮ ಪತ್ನಿಗೆ ಯಾವುದರಲ್ಲಿ ಬಹಳಷ್ಟು ಹೆಚ್ಚು ಇಷ್ಟ ಇದೆ ಅದನ್ನು ಅವರಿಗೆ ಕೊಡಿಸ್ಲಿಕ್ಕೆ, ಅದನ್ನು ಅವರಿಗೆ ಏನಾದರೂ ಕೊಡಲಿಕ್ಕೆ, ಅದನ್ನು ತಂದು ಕೊಡಲಿಕ್ಕೆ ಪ್ರಯತ್ನವನ್ನು ಪಡಿ. ನಿಮ್ಮ ವೈವಾಹಿಕ ಜೀವನ ಬಹಳಷ್ಟು ಸುಖದಾಯಕವಾಗಿ ಇರುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ನೋಡಿ, ಬಹಳಷ್ಟು ಜೀವನದಲ್ಲಿ ರೊಮ್ಯಾನ್ಸ್ ಹೆಚ್ಚಾಗಲಿದೆ. ಅಂದರೆ ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀರಾ, ಓಕೆನಾ? ಬಹಳಷ್ಟು ರೊಮ್ಯಾಂಟಿಕ್ ಆದಂತಹ ಒಂದು ಜೀವನ ಇರುತ್ತೆ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ. ನಿಮ್ಮ ಪ್ರೇಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ ಮತ್ತು ಬಹಳಷ್ಟು ರೀತಿಯಾದಂಥ ರೊಮ್ಯಾಂಟಿಕ್ ಮೂಡಲ್ಲೇ ಇರ್ತೀರಾ. ಮತ್ತು ಅವರಿಗೆ ಏನು ವಿಶಸ್ಗಳನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಅವರನ್ನು ನನ್ನ ಕಡೆ ಸೆಳೆದುಕೋಬೇಕು, ಯಾವಾಗ ಅವರ ಬಗ್ಗೆ ಮದುವೆಯನ್ನು ಆಗಬೇಕು, ಮದುವೆ ಆದ ನಂತರ ಹೇಗಿರ್ತೀರಾ ಅನ್ನುವಂಥ ಆಲೋಚನೆಯಲ್ಲಿ, ಕನಸುಗಳಲ್ಲಿ, ಕನಸಿನಲ್ಲೇ ನೀವು ಇರ್ತೀರಾ. ಆ ರೀತಿಯಾದಂಥ ಒಂದು ಬಾಂಧವ್ಯ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ವಿಶೇಷವಾಗಿ ಆರೋಗ್ಯದಲ್ಲಿ ಮೊದಲಿನಿಗಿಂತ ಸಾಕಷ್ಟು ಸುಧಾರಣೆ ಆಗುವಂಥ ಸಾಧ್ಯತೆ ಇದೆ. ಮತ್ತು ಆದಷ್ಟು ನಿಮಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಲಾಭವಿದೆ. ಸ್ವಲ್ಪ ಹಿಂದೆ ಏನು ಆರೋಗ್ಯದ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂತಹ ತೊಂದರೆಗಳು ಬರ್ತಾ ಇರ್ತದಲ್ಲ, ಆ ತೊಂದರೆಗಳಿಂದ ಸ್ವಲ್ಪ ದೂರ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಶುದ್ಧ ಗಾಳಿಯನ್ನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ ಮತ್ತು ದೇಹವನ್ನು ಆದಷ್ಟು ಸ್ವಲ್ಪ ದಂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ವಿಶೇಷವಾಗಿ ವಿದ್ಯಾಭ್ಯಾಸ, ಮನೆಯಲ್ಲಿ ಸಂಪೂರ್ಣ ಬೆಂಬಲ ಇರುತ್ತದೆ. ನೀವು ಯಾವುದೇ ಒಂದು ಸ್ನಾತಕೋತ್ತರ ಪದವಿಯನ್ನು ಮಾಡೋದಾಗ್ಲಿ ಅಥವಾ ನೀವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೆಯೋದಾಗಲಿ, ಅದರಲ್ಲಿ ನಿಮ್ಮ ಮನೆಯಲ್ಲಿ ಸಂಪೂರ್ಣವಾದಂತಹ ಬೆಂಬಲವಿರುತ್ತೆ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದರಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೇಷರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯ 2025. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.